ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಸುದೀಪ್ ಅವರು ತಮ್ಮ ತಾಯಿಯನ್ನ ಕಳಿಸ್ಕೊಟ್ಟಂತ ಸಂದರ್ಭದಲ್ಲಿ ನೀವು ಕಂಡಿದ್ದೀರ. ಆಗ ಒಂದು ಅಳು, ಅಮ್ಮ ಅಂತ ಒಂದು ಕಿರ್ಚಿದ ಶಬ್ದ ನಮಗೆ ಹೊರಗಡೆ ತುಂಬಾ ನಾಟುತ್ತೆ. ನಾವೆಲ್ಲರೂ ಕೂಡ ಆ ಕ್ಷಣದಲ್ಲಿ ಭಾವುಕರಾಗಿದ್ವಿ. ನಾವು ಕೇಳಿಸ್ಕೊಂಡ್ವಿ, ಬಟ್ ನೀವು ನೇರವಾಗಿ ಪ್ರತ್ಯಕ್ಷವಾಗಿ ಕಂಡ್ರಿ. ಆ ಸಂದರ್ಭದ ಬಗ್ಗೆ ಏನಾದ್ರು ಮಾತಾಡಬಹುದಾ ಅಂತ ಹೇಳಿ.
See, I feel so bad. ಇದೊಂದು ವಿಚಾರ ಮಾತ್ರ ನನಗೆ ಎಲ್ಲಾದರೂ ಮಾತಾಡಬೇಕಾದ್ರೂ ದಯವಿಟ್ಟು ಕೇಳಬೇಡಿ ಅಂತಲೇ ಅಂತಿದ್ದೆ. I just feel like ಯಾವತ್ತೂ ಯಾರೂ ತಾಯಿನ ಕಳ್ಕೊಬಾರ್ದು.
ಹೌದು.
That is one. ಅವ್ರನ್ನ ನಾವು ಸ್ಪೆಷಲಾಗಿ ನಾವೆಷ್ಟೇ ಸಿನಿಮಾ ನೋಡಿರ್ಬೋದು, ಅವ್ರು ಎಷ್ಟೇ ಎಮೋಷ್ನಲ್ ಆಗಿ ಆ್ಯಕ್ಟ್ ಮಾಡೋದನ್ನು ನಾವು ನೋಡಿರ್ಬೋದು. ಅವತ್ತು ಆ ಸ್ಪಾಟಲ್ಲಿ ನಾನು ಇದ್ನಲ್ಲ, ಆ ದುಃಖನ ಅವ್ರ ಪಾಪ ಹೆಂಗೆ ಜೀರ್ಣ ಮಾಡ್ಕೋತಾ ಇದ್ದಾರೆ ಅನ್ನೋದನ್ನ ನೆನ್ಸ್ಕೊಳ್ಳೋಕ್ಕೂ ಆಗಲಿಲ್ಲ.
ಕೊನೆಯ ಸಂದರ್ಭ.
ನಾನು ಅವ್ರನ್ನ ನೋಡೇ ಇಲ್ಲಪ್ಪ. ಸುದೀಪ್ ಅವ್ರ ತಾಯಿನ ನಾನು ನೋಡೇ ಇಲ್ಲ. ಅಲ್ಲಿ ನಿಂತ್ಕೊಂಡು ನನಗೆ ಆ ಸಿಚುವೇಶನ್ನು, ಅವ್ರ ಪರಿಸ್ಥಿತಿ ಯೋಚನೆ ಮಾಡಿದಾಗ ನನಗೆ ಕಣ್ಣಲ್ಲಿ ನೀರು ಬಂತು. ಈಗಲೂ ಅದೊಂಥರ ಫೀಲ್ ನನಗದು ಡೈಜೆಸ್ಟ್ ಆಗ್ತಾ ಇಲ್ಲ. ಯಾಕೆ ಅಂತಂದರೆ ಯಾವತ್ತೂ ನೋಡದೇ ಇರೋ ಒಂದು ವ್ಯಕ್ತಿಗೆ ನಾವು ಕಣ್ಣೀರು ಹಾಕಕ್ಕೆ ಸಾಧ್ಯ ಇಲ್ಲ. ಬಟ್ ಇವ್ರ ದುಃಖ ನೋಡೋಕ್ಕಾಗದೆ ಅಳು ಬರ್ತಾ ಇದೆ. ಸೊ ಆ್ಯಂಡ್ ಅವರಂತಲ್ಲ, ಯಾರೂ ತಾಯಿನ ಕಳ್ಕೊಳಕ್ಕಾಗಲ್ಲ. ಅವರು ತುಂಬ ಪ್ರಿಷಿಯಸ್ ಲೈಫಲ್ಲಿ. ಕಂಪೇರ್ ಮಾಡಬಾರ್ದು. ಬಟ್ ನಮ್ಮಮ್ಮಂಗೆ ಹುಷಾರಿಲ್ಲ ಅನ್ನೋದನ್ನೇ ನನ್ನ ಕೈಲಿ ಜೀರ್ಣ ಮಾಡ್ಕೊಳಕ್ಕಾಗಿರಲಿಲ್ಲ. ಒಬ್ರನ್ನ ಅವ್ರು ಕಳ್ಕೊಂಡು ಮತ್ತು ಯಾರಿಗೂ ಏನೂ ಹರ್ಟ್ ಆಗಬಾರ್ದು. ಅಥವಾ ಆ ಸಿಚುವೇಶನ್ ಇದೆಯಲ್ಲ, ಅವ್ರು ಕೆಲಸ ಮಾಡ್ತಿದ್ದಿದ್ದ ಜಾಗದಲ್ಲಿ ಕರೆ ಬರುತ್ತೆ, ಹುಷಾರಿಲ್ಲ ಅಂತಾರೆ, ಹೋಗೋಷ್ಟ್ರಲ್ಲಿ ಹಿಂಗಾಗತ್ತೆ, ನೋಡಿದ್ಮೇಲೆ ಹಿಂಗೆ, ಅದನ್ನು ಹೆಂಗೆ ಜೀರ್ಣ ಮಾಡ್ಕೊಳ್ಳೋದಕ್ಕೆ ಸಾಧ್ಯಪ್ಪ? ನನಗಂತೂ ನೆನ್ಸ್ಕೊಳ್ಳೋಕ್ಕೂ ಕಷ್ಟ ಆಗುತ್ತೆ. ಅವ್ರು ತುಂಬ ಸ್ಟ್ರಾಂಗ್, ತುಂಬ ಪ್ರಾಕ್ಟಿಕಲ್ ಪರ್ಸನ್. ಇನ್ನೂ ಹೆಚ್ಚು ಸ್ಟ್ರಾಂಗ್ ಆಗಿ ಅವ್ರ ಜೊತೆ ಅವ್ರ ಸುತ್ತಮುತ್ತ ಇರೋರು ಎಲ್ಲರೂ ಇನ್ನೂ ಚೆನ್ನಾಗಿರಲಿ ಅಂತ I wish.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.